ರಾಜ್ಯ congress ಸರ್ಕಾರವು ನೀಡುತ್ತಿರುವ ಗ್ಯಾರಂಟಿ ಯೋಜನೆಗಳು bjpಗೆ ನುಂಗಲಾರದ ತುತ್ತಾಗಿದೆ. ಆದ್ದರಿಂದ ಸದಾ ಈ ಯೋಜನೆಗಳ ಬಗ್ಗೆ ಒಂದಿಲ್ಲೊಂದು ಸುಳ್ಳು ಮಾಹಿತಿಯನ್ನ ಹಬ್ಬಿಸುತ್ತಲೇ ಬಂದಿದೆ. ಇದೀಗ ಹೊಸದಾಗಿ ಗ್ಯಾರಂಟಿ ಯೋಜನೆಗಳಿಂದ ಇತರ ಅಭಿವೃದ್ಧಿ ನಡೆಯುತ್ತಿಲ್ಲ, ಎಲ್ಲಾ ಮೊತ್ತವೂ ಗ್ಯಾರಂಟಿ ಯೋಜನೆಗಳಿಗೆ ಹೋಗುತ್ತಿದೆ ಎಂಬ ಹೊಸ ತಗಾದೆ ತೆಗೆದಿದ್ದಾರೆ. ಸ್ನೇಹಿತರೆ, ಗ್ಯಾರಂಟಿ ಯೋಜನೆಗೆ ರಾಜ್ಯ ಸರ್ಕಾರವು ಉಪಯೋಗಿಸುತ್ತಿರುವುದು ಬಜೆಟಿನ 12ರಿಂದ 15% ಮೊತ್ತ ಮಾತ್ರ. ಇದಲ್ಲದೆ 44,000 ಕೋಟಿ ರೂಪಾಯಿ ಶಿಕ್ಷಣ ಕ್ಷೇತ್ರಕ್ಕೆ, 18,000 ಕೋಟಿ ರೂಪಾಯಿ ಆರೋಗ್ಯ ಕ್ಷೇತ್ರಕ್ಕೆ, 19,000 ಕೋಟಿ ರೂಪಾಯಿ ನೀರಾವರಿಗೆ, 10,500 ಕೋಟಿ ರೂಪಾಯಿ ಲೋಕೋಪಯೋಗಿ ಇಲಾಖೆಗೆ, ತಲಾ 18,000 ಕೋಟಿ ರೂಪಾಯಿ ವಸತಿ ಹಾಗೂ ನಗರಾಭಿವೃದ್ಧಿಗೆ, 21,160 ಕೋಟಿ ರೂಪಾಯಿ ಗ್ರಾಮೀಣಾಭಿವೃದ್ಧಿಗೆ ಮೀಸಲಿಟ್ಟಿದೆ. bjp ಆಡಳಿತದಲ್ಲಿ ರಾಜ್ಯ ಬೊಕ್ಕಸದಲ್ಲಿದ್ದ ಹಣದ 40% ಅನ್ನು ಪಕ್ಷದವರೇ ಲಪಟಾಯಿಸುತ್ತಿದ್ದರು. ಆದರೆ ನಮ್ಮ congress ಅದೇ ಹಣವನ್ನ ಜನರಿಗೆ ತಿರುಗಿ ನೀಡಿ ರಾಜ್ಯದ ಅಭಿವೃದ್ಧಿಯ ಜೊತೆಗೆ ಜನರ ಕಲ್ಯಾಣದ ಕುರಿತೂ ಚಿಂತಿಸಿದೆ. ಸುಳ್ಳು ಸುದ್ದಿ ಹಬ್ಬಿಸುವುದು bjpಯ ಹಳೆಯ ಚಾಳಿ. ನಮ್ಮ ಪ್ರಜ್ಞಾವಂತ ಮತದಾರರು bjpಗೆ ಈ ಬಾರಿಯ ಚುನಾವಣೆಯಲ್ಲಿ ಮತ್ತೊಮ್ಮೆ ಖಡಕ್ ಉತ್ತರ ನೀಡಲಿದ್ದಾರೆ. bjpಯನ್ನು ಸರಾಸಗಟಾಗಿ ತಿರಸ್ಕರಿಸಲಿದ್ದಾರೆ.